ನಮಸ್ಕಾರ ವೀಕ್ಷಕರೇ ಬಿ ಯುಬಿಯಲ್ಲಿ ಹತ್ಯೆಯಾಗಿದ್ದು ಕಾಂಗ್ರೆಸ್ ಪಾಲಿಕೆಯ ಸದಸ್ಯನ ಮಗಳು ನೇಹಾ ಹಿರೇಮಠ್ ಹುಬ್ಬಳ್ಳಿಯ ಬಿ ಬಿ ಕಾಲೇಜ್ನಲ್ಲಿ ಮಾಸ್ಕ್ ಹಾಕಿಕೊಂಡು ಬಂದು ಚಾಕುವಿನಿಂದ ಇರಿದ ಪ್ರಕರಣದಲ್ಲಿ ಹತ್ಯೆಯಾದ ವಿದ್ಯಾರ್ಥಿನಿಯು ನೇಹಾ ಹಿರೇಮಠ್ ಎಂದು ಗುರುತಿಸಲಾಗಿದೆ ಆಕೆ ಕಾಂಗ್ರೆಸ್ ಪಾಲಿಕೆಯ ಸದಸ್ಯನ ನಿರಂಜನ್ ಅವರ ಮಗಳು ಎಂದು ಗೊತ್ತಾಗಿದೆ ಇಪ್ಪತ್ನಾಲ್ಕು ವರ್ಷದ ನೇಹಾ ಹಿರೇಮಠ್ ಎಂ ಸಿ ಎ ಮೊದಲ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದಳು ಘಟನೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ ತೀವ್ರವಾದ ರಕ್ತಸ್ರಾವದಿಂದ ಸಾವಿಗೀಡಾಗಿದ್ದಾಳೆ ಸಾವಿಗೀಡಾಗಿದ್ದ ನಂತರ ಸ್ವಲ್ಪ ಹೊತ್ತಿನಲ್ಲಿ ಆ ವ್ಯಕ್ತಿಯನ್ನು ಬಂಧಿಸಲಾಗಿದೆ ಹಾಗೆಯೇ ಕಿಮ್ಸ್ನ ಮುಂಭಾಗದಲ್ಲಿ ಜನ ಸೇರಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಚಾಕುವಿನಿಂದ ಇದ್ದರುವ ಹಿನ್ನೆಲೆಯಲ್ಲಿ ಏನಿರಬಹುದೆಂದು ಇನ್ನೂ ತಿಳಿದು ಬಂದಿಲ್ಲ ವಿದ್ಯಾನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮವನ್ನು ಜರುಗಿಸಿದ್ದಾರೆ की जोड़ी वाले यार लोगों की दोनों वाली तीस लाख हम्म बंदा सर ये बंदा हाथातन तो पस्त बैकी आई कैंसर हो जाता है कोई बना जाए सर मुझे आई कैंसर पस्त है hmm. हाँ मुझे <laughs> <laughs> आई कैंसर हो जाता है अच्छा अब ये तरफ <laughs> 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 <laughs>